ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆತ್ಮೇರೆ, ಅರ್ಜುನನ ಬಗ್ಗೆ ಮಾತಾಡಿದಷ್ಟು ಮುಗಿಯಲ್ಲ. ಈ ವಿಡಿಯೋದಲ್ಲಿ ನಿಮಗೆ ವಿಶೇಷವಾದ ಕೆಲವು ಮಾಹಿತಿಗಳನ್ನು ಕೊಡ್ತೀನಿ. ಅದು ಕೆಲವು ಎಕ್ಸ್ಕ್ಲೂಸಿವ್ ಆದಂಥ ವಿಡಿಯೋಗಳನ್ನು ಕೂಡ ಕೊಡ್ತೀವಿ. ಅರ್ಜುನ ನಿಜವಾಗಿ ಅದೊಂದು ಆನೆ ಅಲ್ಲ, ಅದೊಂದು ಅದ್ಭುತ ಶಕ್ತಿ, ದೇವರು ಕೊಟ್ಟ ವರ ಅದು. ಅದನ್ನು ಕಳ್ಕೊಂಡಿದ್ದೀವಿ, ನಾವೆಲ್ಲರೂ ಕೂಡ ದುಃಖದಲ್ಲಿದ್ದೀವಿ ನಿಜ. ಅರ್ಜುನನ ವಿಶೇಷತೆ ಏನೆಂದರೆ, ಅವನು ನೋಡಿ ಕಲಿಯುವಂಥವನು. ಅವನು ಅವನಿಗೆ ದೂರದಲ್ಲಿ ಕೈಯಲ್ಲಿ ತೋರಿಸಿದ್ರೆ ಸಾಕು, ಅದು ಏನು ಅಂತೇಳಿ ಅವನು ಅರ್ಥ ಮಾಡ್ಕೊಳ್ತಾ ಇದ್ದ. ಇದು ದೊಡ್ಡ ಮಾಸ್ತಿ ಅವರು ಕಲಿಸಿದಂಥ ಒಂದು ಅದ್ಭುತವಾದ ಗುಣ. ಅದರ ಹಿಂದೆ ಅರ್ಜುನನಿಗೆ ಅಂಥ ಗುಣ ಇರಲಿಲ್ಲ, ಕೋಪಿಷ್ಟನಾಗಿದ್ದ ಅವನು. ಅವನು ಅವನಿಗೆ ಆ ದೊಡ್ಡ ಮಾಸ್ತಿ ಕುಟುಂಬ ಅದನ್ನು ಅವನು ನೋಡ್ಕೊಂಡಿರೋದಿದೆಯಲ್ಲ, ಅದು ನಿಜವಾಗಿ ಗ್ರೇಟ್ ಅಂತ ಅನಿಸುತ್ತೆ. ಅಲ್ಲಿ ಅವನಿಗೆ ಟ್ರೈನಿಂಗ್ ಕೊಟ್ಟ ನಂತರ ಅರ್ಜುನನ ಎಷ್ಟು ಬದಲಾವಣೆ ಆಗಿದೆ ಅಂದರೆ, ಅವನು ದೊಡ್ಡ ಮಾಸ್ತಿ ಆಗಲಿ ಅವ್ರ ಕುಟುಂಬದವರಾಗಲಿ ಕೈಯಲ್ಲಿ ತೋರಿಸಿದನ್ನ ಅವನು ಮಾಡ್ತಾ ಇದ್ದ ಅರ್ಜುನ. ಇದು ವಿಶೇಷತೆ. ಅದಕ್ಕೆ ನಿಮಗೆ ಕೆಲವು ವಿಡಿಯೋಗಳನ್ನು ನಾನು ತೋರಿಸ್ತೀನಿ ನೋಡಿ. ಅವನಿಗೆ ಯಾವುದೇ ಕಮಾಂಡ್ ಕೊಡಬೇಕಾಗಿಲ್ಲ. ಅವನು ಆರಂಭದಲ್ಲಿ ಟಿಂಬರ್ ಕೆಲಸ ಮಾಡ್ತಾ ಇದ್ದ, ನಿಮ್ಗೆ ಗೊತ್ತು, ಮರದ ದಿಮ್ಮಿಗಳನ್ನು ಅವನು ಸಾಗಿಸ್ತಾ ಇದ್ದ. ನಂತರ ಅರ್ಜುನನ ಮಹತ್ವ ಗೊತ್ತಾದ ನಂತರ ನಮಗೆ ಗೊತ್ತಿರೋದು ಅಂಬಾರಿ ಹೊರೋದು ಮಾತ್ರ. ಅವನು ಅಂಬಾರಿ ಹೊರ್ತಾ ಇದ್ದ, ನಂತರ ಕಾರ್ಯಾಚರಣೆಗೆ ಹೋಗ್ತಾ ಇದ್ದ, ಫೈಟ್ ಮಾಡ್ತಿದ್ದ. ಇದೆಲ್ಲಕ್ಕಿಂತ ಇನ್ನೊಂದು ವಿಶೇಷತೆ ಗುಣ ಇತ್ತು, ಅವನು ತೋರಿಸಿದನ್ನು ಮಾಡುವಂಥ ಅದ್ಭುತವಾದ ಗುಣ. ಅದನ್ನು ಎಲ್ ಎಲ್ಲರೂ ಕೂಡ ಯಾರು ಕೂಡ ಅದನ್ನು ಅಷ್ಟು ಅಬ್ಸರ್ವ್ ಮಾಡಿರಲಿಲ್ಲ. ನೋಡಿ, ನಿಜವಾಗಿ ಅರ್ಜುನನ ಕಳೆದುಕೊಂಡ ಮೇಲೆ ನಮ್ಗೆ ಅವನ ಬೆಲೆ ಗೊತ್ತಾಗುತ್ತೆ. ಅವತ್ತು ಅರ್ಜುನ ಇದ್ದಾಗಲೇ ಇಂಥದನ್ನು ಒಂದು ಅದ್ಭುತವಾದ ಒಂದು ಡಾಕ್ಯುಮೆಂಟ್ರಿ ಮಾಡಬಹುದಿತ್ತು ನಮ್ಗೆಲ್ರಿಗೂ ಕೂಡ. ಯಾರೂ ಕೂಡ ಮಾಡಲಿಲ್ಲ ಅದನ್ನು. ಅವನ್ನ ಕೆಲವು ಅದಕ್ಕೆ ಹೇಳೋದು, ಬರೀ ಅವನ ಕಾರ್ಯಾಚರಣೆಗೆ, ಅಂಬಾರಿ ಹೊರೋದಕ್ಕೆ ಇಷ್ಟಕ್ಕೆ ಅವನು ಸಿ ನಾವು ಸೀಮಿತ ಮಾಡಿ ಉಳಿದ ದಿವಸದಲ್ಲಿ ಅವನ ಬ ಶಿಬಿರದಲ್ಲಿ ಸುಮ್ಮನೆ ಬಿಟ್ಬಿಡ್ತಾ ಇದ್ದೀವಿ. ಆಗ ನಾವು ಅವನು ಬಳಸ್ಕೊಳ್ಬೋದಿತ್ತು. ಅವನಲ್ಲಿರುವಂಥ ಆ ಏನು ನಾವು ಅವನೊಂದು ಪ್ರತಿಭೆ ಇತ್ತಲ್ಲ, ಅವನ ಹತ್ರ ಒಂದು ಅದ್ಭುತವಾದ ಶಕ್ತಿ ಇತ್ತಲ್ಲ, ಒಂದು ಯುಕ್ತಿ ಇತ್ತಲ್ಲ, ಅದನ್ನು ನಾವು ಡಾಕ್ಯುಮೆಂಟ್ರಿ ಥರ ಮಾಡ್ಬೋದಿತ್ತು. ಅವನಿಗೆ ಯಾವುದೇ ಒಂದು ಕೆಲಸವನ್ನು ಹೀಗೆ ಮಾಡಿ ಮಾಡು ಅಂತ ಹೇಳಿದ್ರೆ ಅವನು ಅದನ್ನೇ ಮಾಡ್ತಾ ಇದ್ದ. ಯಾವುದೋ ಒಂದು ಅಲ್ಲಿ ಸೊಪ್ಪು ಕಟ್ಟು ಬಿದ್ದಿರುತ್ತೆ ಅಂತೇಳಿ ತಿಳ್ಕೊಳ್ಳಿ, ಅವನ ಹತ್ರ ಹೋಗಿ ಅವನ ಭಾಷೆಯಲ್ಲಿ ಅದನ್ನು ತೆಕೋ ಅಂತ ಹೇಳಿ ದೂರದಿಂದ ಹೇಳಿದ್ರೆ ಸಾಕು, ಅವನು ಅದು ಎತ್ಕೊಂಡು ಬರ್ತಾ ಇದ್ದ. ಇಂಥ ಸಾಕಷ್ಟು ವಿಡಿಯೋಗಳಿದೆ. ನಂತರ ನೋಡಿ, ನಿಮ್ಗೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ. ಅದರಲ್ಲಿ ಅವನು ಒಂದು ನೀರು ನೀರನ್ನು ನೀರು ಹರಿವು ಹೋಗ್ಬೇಕಾಗಿತ್ತು. ಅದು ಈ ಮರಳು, ಕೆಲವು ಮೂಟೆಗಳು ಅದರಲ್ಲಿದ್ದ ಕಾರಣಕ್ಕೆ ನೀರು ಸರಿಯಾಗಿ ಹರಿತಾ ಇರಲಿಲ್ಲ. ಹಾಗೇನು ಮಾಡ್ತಾರೆ ಅಂತಲ್ಲಿ ಅನಿಲ ಅಂತ ಇರ್ಬೇಕಣತ್ತೆ ಅವನ ಜೊತೆಯಲ್ಲಿದ್ದ ಹುಡುಗ. ಅವನೇನು ಅವನು ಹೇಳ್ತಾನೆ, ಅವನು ಬಾಯಲ್ಲಿ ಹೇಳ್ತಾನೆ, ಕೈಲಿ ತೋರಿಸ್ತಾನೆ, ಹಿಂಗೆ ಮಾಡು ಅಂತೇಳಿ. ಅವನು ಆ ನೀರನ್ನ ಹರಿವನ್ನು ಅವನು ಸರಿ ಮಾಡ್ತಾನೆ ಅವನು ಅರ್ಜುನ. ಅವನಿಗೆ ಹೆಂಗೆ ಗೊತ್ತೇಳಿ, ಅವನಿಗೆ ಬೇರೆ ಏನೂ ಹೇಳಲಿಲ್ಲ, ಅವನಿಗೆ ತೋರಿಸಿದಷ್ಟೇ. ಅಲ್ಲಿಂದ ಒಂದು ಅಡ್ಡದಲ್ಲಿದ್ದಂಥ ಒಂದು ಚೀಲವನ್ನ, ಮೂಟೆಯನ್ನ ಅವನೇ ಎತ್ಕೊಂಡು ಬರ್ತಾನೆ, ಮತ್ತು ಕೈಲಿ ತೋರಿಸ್ತಾನೆ, ಇಂಥ ಕಡೆ ಹಾಕು ಅಂತೇಳಿ ಅಲ್ಲಿ ಹಾಕ್ತಾ ಇದ್ದ ಅವನು. ಅಂದರೆ ಯಾವುದೇ ಕೆಲಸ ಹೇಳಿದ್ರು ಅದ್ಭುತವಾಗಿ ಮಾಡ್ತಿದ್ದ. ಆ ವಿಡಿಯೋವನ್ನು ನೀವೇ ನೋಡಿ.
ಹಿಂಗೆ ಹಿಂಗೆ ಬಾ. ಸಚ್ಚ ಸರಿ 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 ಲಾ ಲಾ ಹತ್ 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 ಲೇ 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 ಹತ್ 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 ಲೇ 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 ಹತ್ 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 ಹೈ ಅಲ್ಲಿ ಬೇಡ, ಅಲ್ಲಿ ಬೇಡ, ಹಿಂಗೆ ಬೇಡ.
ಹೀಗೆ ಅವನು ಯಾವುದೇ ಕೆಲಸ ಇರಲಿ ಅದ್ಭುತವಾಗಿ ಮಾ ಅವನು ಮಾಡ್ತಾ ಇದ್ದ. ಅವನಿಗೆ ಅವನಿಗೆ ಕಮಾಂಡ್ ಕೊಡ್ ಕೊಡಲೇ ಕೊಡಬೇಕು ಅಂತಲೇ ಇರಲಿಲ್ಲ. ಮತ್ತೆ ಚಿಟ್ಟೆಪ್ಪ ಡಾಕ್ಟರ್ ಒಂದ್ಸರಿ ಹೇಳಿದ್ರು ಎಂತ ಅವನ ವ್ಯಕ್ತಿತ್ವದ ಬಗ್ಗೆ, ಅರ್ಜುನನ ವ್ಯಕ್ತಿತ್ವದ ಬಗ್ಗೆ. ಅವನು ಯಾವ ರೀತಿ ನೋಡಿ ಕಲಿತಿದ್ದ ಅಂದರೆ ನೋಡಿ, ಒಂದ್ಸರಿ ಮಾವುತರು ಏನು ಮಾಡ್ತಾರೆ ಅಂದರೆ ಅವನಿಗೆ ಎಲ್ಲ ಅವನಿಗೆ ತಿಂಡಿ ಇದೆಲ್ಲ ಕೊಟ್ಟಾದ್ಮೇಲೆ ನೀರು ಕುಡಿಸ್ಬೇಕಾಗತ್ತೆ. ಅದಕ್ಕೆ ಪಕ್ಕದಲ್ಲಿ ಕೆರೆ ಇದ್ದರೆ, ತೊರೆ ಇದ್ದರೆ ಅಥವಾ ನದಿ ಇದ್ದರೆ ಅಲ್ಲಿ ಕರೆ ಕರ್ಕೊಂಡು ಹೋಗ್ಬೇಕು. ಹಿಂದೆ ಮತ್ತಿಗೂಡಲ್ಲಿದ್ದಾಗ ಕೆಲವು ಈ ಮಾವುತರು ಏನು ಮಾಡಿದ್ರು, ಕೆಲವು ಸೋಮಾರಿತನಕ್ಕೆ ಒಂದು ದಿನ ಅವನು ಯಾಕೆ ತಿಂಡಿ ತಿಂದೆಲ್ಲ ಆದಮೇಲೆ ಅವನು ಮತ್ತೆ ಅಲ್ಲಿ ಹೊಳೆಗೆ ಹತ್ರ ಕರ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಅವನ ಕರ್ಕೊಂಡು ಹೋಗಿ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇತ್ತಂತೆ. ಆ ಬೋರ್ವೆಲ್ ನೀರು ಹೊಡೆದು ಅವನಿಗೆ ಎಷ್ಟು ಬೇಕು ಅಷ್ಟು ನೀರನ್ನು ಕೊಡ್ಸಿದ್ರು. ಅರ್ಜುನ ಇವರು ನೀರು ಇದು ಬೋರ್ವೆಲ್ ಪಂಪ್ ಮಾಡೋದು, ಅವನು ನೀರು ಕುಡಿತಾ ಇದ್ದ. ಆ ನಂತರ ಅದನ್ನು ಒಂದು ದಿವಸ, ಯಾಕಂದರೆ ಅವನಿಗೆ ಮಾವುತರಿಗೆ ಅವತ್ತೇನು ಬೇರೆ ಕಡೆ ಹೋಗ್ಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂತೇಳಿ ಹಂಗೆ ಮಾಡಿದ್ರು. ಇಷ್ಟಕ್ಕೆ ಸುಮ್ಮನೆ ಇರ್ಬೇಕಿತ್ತಲ್ವಾ? ಅರ್ಜುನ ಸರಿಯಾಗಿ ನೋಡ್ಕೊಂಡಿದ್ದಾನೆ ಅದನ್ನು. ಅವನಿಗೂ ಆಗಿರ್ಬೇಕು, ಅವನಿಗೆ ನಾನು ಅಷ್ಟು ದೂರ ಹೋಗ್ಬೇಕಾ, ಅಷ್ಟು ದೂರ ನೀರು ಕುಡಿಬೇಕಾ, ಇಲ್ಲಿ ಪಕ್ಕದಲ್ಲೇ ಇದೆ ನೀರು ಇದೆಯಲ್ಲ, ನಾನೇಕೆ ಅಷ್ಟು ದೂರ ಹೋಗ್ಬೇಕು ಅಂತೇಳಿ ಒಂದು ಒಂದು ವಾರ ಕಳೆದ ನಂತರ ಅರ್ಜುನ ಏನು ಮಾಡಿದ್ದಾನೆ, ಅವನು ನೀರು ಕುಡಿಬೇಕಿತ್ತು ಅವನಿಗೆ. ಅವನು ಅವನಿಗೆ ಎಷ್ಟು ಸೋಮಾರಿತನ ಬಂತು ಅಥವಾ ಇಷ್ಟು ಈಸಿಯಾಗಿದೆ ಅಂತ ಬುದ್ಧಿವಂತಿಕೆನೋ ಗೊತ್ತಿಲ್ಲ, ಅವನು ಒಬ್ಬನೇ ಬೋರ್ವೆಲ್ ಹತ್ರ ಬಂದಿದ್ದಾನೆ. ಬೋರ್ವೆಲ್ಲಲ್ಲಿ ನೀರನ್ನು ಹೊಡಿಲಿಕ್ಕೆ ನೋಡಿದ್ದಾನೆ. ಅವನು ಗೊತ್ತಾಗ್ಲಿಲ್ಲ ಪಂಪ್ ಹೆಂಗೆ ಮಾಡಬೇಕಂತ ಗೊತ್ತಾಗ್ಲಿಲ್ಲ. ನೀರು ಬಂದಿದೆ ನಿಜ, ಅದನ್ನು ಅಲ್ಲಾಡಿಸಿದ್ದಾನೆ, ನೋಡಿದ್ದಾನೆ, ಮಾಡಿದ್ದಾನೆ, ತಟ್ಟಿದ್ದಾನೆ, ನೀರು ಬರಲೇ ಇಲ್ಲ. ಗೊತ್ತಲ್ಲ ಅರ್ಜುನನ ಸಿಟ್ಟು ಗೊತ್ತಲ್ಲ, ತೆಗೆದು ಬಿಸಾಕಿದ್ದಾನೆ, ಬೋರ್ವೆಲ್ ಪೀಸ್ ಪೀಸ್ ಆಗಿದೆ ಅದು. ಅಂದರೆ ಅವನು ನೋಡಿ ಕಲಿತಿದ್ದ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಆ ನೀರು ಬರುತ್ತೆ ಅನ್ನೋದು ಗೊತ್ತು ಅವನಿಗೆ. ಅದೇ ರೀತಿ ಯಾವುದೇ ಕೆಲಸ ಇರಲಿ, ಈಗ ಅವನ ನೋಡಿ ದೊಡ್ಡ ಮಸ್ತಿ ಮಗ ಸಣ್ಣಪ್ಪನ ಮಾತಾಡ್ಸಿದ್ದೋಗಿ ಹೇಳ್ತಾ ಇದ್ರು, ಒಂದ್ ಒಂದ್ಸರಿ ಹೋದ ನಂತರ ಅಲ್ಲಿ ಸೊಪ್ಪೆಲ್ಲ ಕಟ್ಕೊಂಡು ಬರ್ತಾ ಇದ್ರಂತೆ, ಒಂದ್ ಕಡೆ ಕಟ್ಟಿ ಸೊಪ್ಪನ್ನು ಇಡ್ತಾ ಇದ್ರಂತೆ. ಅರ್ಜುನ ಬರುವಾಗಲೇ ಗೊತ್ತಾಗೋದು ಇದು ನಮ್ಗೆ ಇದು ಶಿಬಿರಕ್ಕಿರೋದು ಅಂತೇಳಿ. ಅವನು ಒಬ್ಬನಿಗಲ್ಲ, ಶಿಬಿರದಲ್ಲಿರೋ ಎಲ್ಲ ಆನೆಗಳಿಗೂ ಬೇಕಾಗುತ್ತೆ. ಅವನು ಅದನ್ನ ಹೇಳದಿದ್ರು ಅವನು ಎತ್ಕೊಂಡು ಬರ್ತಾ ಇದ್ದ. ಮತ್ತೆ ಈ ಚೈನ್ ಕಟ್ಟಿ ಹಾಕ್ತಿದ್ರು ನೋಡಿ, ಅವ್ನು ಕಾಡಿಗೆ ಬಿಡುವಾಗ ಚೈನ್ ಕಟ್ತಾರೆ ಇದೆ ದಾರಿ ಗೊತ್ತಾಗ್ಲಿ ಅಂತೇಳಿ. ಅವ್ನು ಹೋಗುವಾಗ ಹಂಗೆ ಹೋಗ್ತಿದ್ದ, ಬರುವಾಗ ಅದನ್ನ ಎತ್ತಿ ಸೊಂಡಿಲಲ್ಲಿ ಇಟ್ಕೊಳ್ತಾ ಇದ್ದ. ಅಂದ್ರೆ ಮತ್ತೆ ಅದು ದಾರಿ ಗೊತ್ತಾಗ್ಬೇಕು ಅಂತಿಲ್ಲ, ಮತ್ತೆ ನಡೀಲಿಕ್ಕೆ ಈಸಿ ಅಂತೇಳಿ ಹೋಗುವಾಗ ಹಂಗೆ ಮಾಡ್ತಾ ಇರ್ಲಿಲ್ಲ ಅವನು. ಬರುವಾಗ ಯಾರು ಹೇಳ್ತಿದ್ರು ಕೂಡ ಆ ಚೈನನ್ನ ತೆಗೆದು ಅವನ ದಂತದಲ್ಲಿ ಇಟ್ಕೊಂಡು ಅಥವಾ ಸೊಂಡಿಲಲ್ಲಿ ಇಟ್ಕೊಂಡು ವಾಪಸ್ ಈಸಿಯಾಗಿ ಬರ್ತಾ ಇದ್ನಂತೆ. ಅಂದ್ರೆ ನಿಜವಾಗಿ ಇವರಲ್ಲಿ ಎಂತ ಒಂದು ಅದ್ಭುತ ಆನೆಗಳು ನೋಡಿ. ಅರ್ಜುನನ ಒಂದು ವಿಶೇಷತೆ ಏನಂದ್ರೆ ನೋಡಿ, ಅವನು ಯಾವುದೇ ಕಾರ್ಯಾಚರಣೆ ಇರಲಿ, ದಸರಾ ಇರಲಿ, ಬೆ ಎಲ್ಲ ಆನೆಗಳನ್ನ ಲಾರಿ ಹತ್ಸಿದ ಮೇಲೆ ಕೊನೆಗೆ ಇವನು ಹತ್ಸೋದು. ಅಂದ್ರೆ ಇವನು ಈ ಆಟ ಹಿಡಿತಿರ್ಲಿಲ್ಲ, ಇವನು ಎಲ್ಲವನ್ನೂ ಗೊತ್ತಿದ್ದ ಒಂದು ಟೀಮ್ ಕ್ಯಾಪ್ಟನ್, ಒಂದು ಲೀಡರ್ಶಿಪ್ ಇತ್ತು ನೋಡಿ. ಆ ಲೀಡರ್ಶಿಪ್ ಗುಣ ಎಲ್ಲರಿಗೂ ಕೂಡ ಬರಲ್ಲ, ಅದು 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 ಹುಟ್ಟಿನಿಂದನೇ ಬರಬೇಕು. ಅರ್ಜುನ ಮತ್ತು ಅಭಿಮನ್ಯು ಇಬ್ಬರಿಗೂ ಕೂಡ ಇದು ಬಂದಿದೆ. ಅರ್ಜುನ ನೋಡಿ ಎಲ್ಲ ಆದ ನಂತರ ಅವನು ಈ ಏನು ಆನೆಗಳನ್ನೆಲ್ಲ ಹತ್ತಿಸಿದ ನಂತರ ಕೊನೆಯಲ್ಲಿ ಲಾರಿ ಹತ್ತಾ ಇದ್ದ. ಲಾರಿ ಹತ್ತಲಿಕ್ಕೆ ಅವನು ಏನೂ ಆಟ ಮಾಡ್ತಿರ್ಲಿಲ್ಲ. ಅವ್ನಿಗೆ ಗೊತ್ತಾಗ್ತಿತ್ತು ಕೊನೆಯಲ್ಲಿ ಒಂದು ಲಾರಿ ಇದೆ ಅಂದರೆ ಅದು ನನಗೆ ಅಂತಲೇ ಅರ್ಥ ಅವನಿಗೆ. ಅವನು ಹೋಗಿ ಹತ್ತಾ ಇದ್ದ. ಮತ್ತು ಆ ಇನ್ನೊಂದು ವಿಶೇಷತ್ವವನ್ನು ಸಣ್ಣಪ್ಪ ಹೇಳ್ತಾರೆ, ಈ ಕೆಲವು ನೀವು ಬೇರೆ ಆನೆಗಳದ್ದು ಕೆಲವೊಂದು ಅಪರೂಪದ ಆನೆಗಳು ಇಂಥ ವಿಡಿಯೋಗಳು ನೀವು ನೋಡಿರ್ಬೋದು. ಈ ಏನು ಮಾಡ್ತಾರೆ ಅಂದರೆ ಲಾರಿಯನ್ನು ತಂದು ಒಂದು ದಿನ್ನೆ ಹತ್ರ ನಿಲ್ಲಿಸ್ತಾರೆ, ಇವ್ರು ಈಸಿಯಾಗಿ ಹತ್ಕೊಂಡು ಹೋಗ್ತಾರೆ. ಆ ದಿನ್ನೆ ಇಲ್ಲ ಅಂದರೆ ಹೆಂಗೆ ಹತ್ತೋದು ಲಾರಿಗೆ? ಒಂದು ಸಮತಟ್ಟಾದ ಪ್ರದೇಶದಲ್ಲಿ ಲಾ ಆನೆನ ಅಷ್ಟು ಎತ್ತರದಲ್ಲಿ ಹೇಗೆ ಹತ್ಸೋದು? ನೀವು ದೊಡ್ಡ ಸ್ಟೂಲ್ ಒಂದು ಇಟ್ಕೊಂಡಿದ್ರಂತೆ. ಆ ದೊಡ್ಡ ಸ್ಟೂಲಲ್ಲಿ ಅರ್ಜುನ ಕಾಲು ಹಾಕಿ ಇನ್ನೊಂದು ಕಾಲನ್ನು ಲಾರಿ ಮೇಲೆ ಇಟ್ಟು ಅವನು ಮೇಲೆ ಹತ್ಕೊಳ್ತಿದ್ದ. ಹತ್ತಿದ ನಂತರ ಸೊಂಡಿಲಲ್ಲಿ ಆ ಸ್ಟೂಲನ್ನು ಎತ್ತಿ ವಾಪಸ್ಸು ಅವನು ಲಾರಿಯಲ್ಲಿ ಇಡ್ತಾ ಇದ್ದಂತೆ. ಇದು ಯಾರು ಹೇಳ್ಕೊಡ್ತಿರ್ಲಿಲ್ಲ, ಅವ್ನಿಗೆ ಗೊತ್ತಿತ್ತು ಮತ್ತೆ ಇಳಿಯುವಾಗ ನನಗೆ ಸ್ಟೂಲ್ ಬೇಕು ಅಂತೇಳಿ. ಇಳಿಯುವಾಗಲೂ ಕೂಡ ದೊಡ್ಡ ಸ್ಟೂಲ್ ಮೇಲೆ ಕಾಲು ಹಾಕಿ ಕೆಳಗಡೆ ಇಳಿತಿದ್ದಂತೆ, ದಿನ್ನೆ ಇಲ್ಲದೆ ಇಲ್ಲ ಅಂದಿದ್ರೆ ಇಲ್ಲ ಅನ್ನೋ ಕಡೆಗಳಿ. ನಿಜವಾಗಿ ಎಂಥ ಬುದ್ಧಿವಂತ ಅಲ್ವಾ? ನಿಜ, ಇಂಥ ಆನೆಗಳನ್ನು ನಾವೆಲ್ಲ ಕಳ್ಕೊಂಡಿದ್ದೀವಿ. ಆನೆನ ಮತ್ತೆ ಮತ್ತೆ ನೆನಪಾಗ್ತಾ ಇದೆ. ಆ ಅರ್ಜುನನಿಗೊಂದು ದೊಡ್ಡ ಸಲ್ಯೂಟ್ ಹೊಡೋಣ ಹೊಡೆಯೋಣ. ಎಲ್ರಿಗೂ ಕೂಡ ನಮಸ್ತೆ.